ಸಮಸ್ಯೆಗಳ ಆಗರವಾದ ಅತ್ತಿವಟ್ಟ ಗ್ರಾಮ, ಇದ್ದೂ ಇಲ್ಲದಂತಾಗಿರುವ ಬಸ್ ನಿಲ್ದಾಣ. ಎರಡು ವರ್ಷಗಳಿಂದ ಅಪೂರ್ಣಗೊಂಡ ಚರಂಡಿ ಕಾಮಗಾರಿಯಿಂದಾಗಿ ಇದ್ದೂ ಇಲ್ಲದಂತಾಗಿರುವ ಬಸ್ ನಿಲ್ದಾಣ, ಜೆಜೆಎಂ ಕಾಮಗಾರಿಯಿಂದ ಹಾಳಾದ ರಸ್ತೆ, ಕಾಮಗಾರಿ ವಿಳಂಬದಿಂದ ಗ್ರಾಮಸ್ಥರ ಪರದಾಟ. ಗ್ರಾಮದ ಮಧ್ಯಭಾಗದಲ್ಲಿ ಕೆಸರುಗುಂಡಿಯಾಗಿ ಸಾಂಕ್ರಾಮಿಕ ರೋಗಗಳ ಭೀತಿಯಲ್ಲಿರುವ ಕುಂಟೆ, ಶಿಥಿಲಗೊಂಡು ಅಪಾಯವನ್ನು ಆಹ್ವಾನಿಸುತ್ತಿರುವ ನೆಲಸಮಗೊಳ್ಳದ ಶಾಲಾ ಕಟ್ಟಡ, ಕುಡಿಯುವ ನೀರಿಗಾಗಿ ಪರದಾಟ. ಇಂತಹ ಹತ್ತಾರು ಸಮಸ್ಯೆಗಳನ್ನು ಅತ್ತಿವಟ್ಟ ಗ್ರಾಮ ಎದುರಿಸುತ್ತಿದ್ದು, ನಮ್ಮ ನಾಳುವ ಸರ್ಕಾರಗಳು ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮೂಲಭೂತ ಸೌಕರ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ದೇಶದ ಅಭಿವೃದ್ಧಿಗಾಗಿ ಕೆಲಸ ನಿರ್ವಹಿಸುತ್ತಿವೆ. ಆದರೆ ಅತ್ತಿವಟ್ಟ ಗ್ರಾಮದಲ್ಲಿ ಕಳೆದ ಎರಡು ವರ್ಷಗಳಿಂದ ಹೆಚ್ಚಿನ ಮಳೆಯಿಂದಾಗಿ ಬಸ್ ನಿಲ್ದಾಣದ ಬಳಿ ಚರಂಡಿಯನ್ನು ಅಗೆದ ಕಾರಣದಿಂದಾಗಿ ಎರಡು ವರ್ಷಗಳಾದರೂ ಕೂಡ ಇದುವರೆಗೂ ಚರಂಡಿ ನಿರ್ಮಾಣ ಮಾಡಿಲ್ಲ ಮತ್ತು ಶಾಲಾ ಕಟ್ಟಡ ಶಿಥಿಲಗೊಂಡಿದ್ದರೂ ಕೂಡ ನೆಲಸಮಗೊಳಿಸಲಿಲ್ಲ. ಕುಡಿಯುವ ನೀರು ಸಾಮರ್ಥ್ಯ ಸಾಲದ ಘಟಕ ಇದ್ದು ಹೆಚ್ಚುವರಿ ಘಟಕಕ್ಕಾಗಿ ಮನವಿ ನೀಡಿದರೂ ಕೂಡ ಘಟಕ ಆಗಲಿಲ್ಲ. ಎಲ್ಲೆಂದರಲ್ಲಿ ಕಸದ ರಾಶಿ, ಗ್ರಾಮದ ಮಧ್ಯಭಾಗದಲ್ಲಿರುವ ಕೆಸರು ಕಸಕಡ್ಡಿಗಳಿಂದ ಕೂಡಿದ ಕುಂಟೆ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಕೂಡ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಈ ಬಗ್ಗೆ ಪ್ರಶ್ನೆ ಮಾಡಿದರೆ ನಮಗೆ ಅನುದಾನ ಇಲ್ಲ, ಏನು ಮಾಡಲಿ ಎಂದು ಕೈ ಚೆಲ್ಲುತ್ತಾರೆ. ಇನ್ನು ಈ ಬಗ್ಗೆ ಶಾಸಕರಾಗಲಿ, ಸಂಸದರಾಗಲಿ, ವಿಧಾನ ಪರಿಷತ್ ಸದಸ್ಯರಾಗಲಿ ತ ಗಮನ ಹರಿಸಿ ನಮ್ಮ ಗ್ರಾಮದ ಸಮಸ್ಯೆಯನ್ನು ಬಗೆಹರಿಸಬೇಕಿದೆ ಎಂಬುದು ಗ್ರಾಮಸ್ಥರ ಅಳಲಾಗಿದೆ. ಇನ್ನು ಗ್ರಾಮಕ್ಕೆ ಪ್ರತಿನಿತ್ಯ ಹತ್ತರಿಂದ ಹದಿನೈದು ಖಾಸಗಿ ಬಸ್ಸು ಮತ್ತು ಗ್ರಾಮದ ಬಸ್ಸು ಬರುತ್ತಿತ್ತು. ಬಸ್ ನಿಲ್ದಾಣ ಬಳಿ ಚರಂಡಿ ಅಗೆದ ಕಾರಣದಿಂದಾಗಿ ಎರಡು ವರ್ಷಗಳಿಂದ ಚಳಿ, ಮಳೆ, ಗಾಳಿ, ಬಿಸಿಲಿರಲಿ ಒಂದು ಕಿಲೋಮೀಟರ್ ದೂರ ನಡೆದು ಹೋಗಿ ನಾವು ಬಸ್ಸನ್ನು ಹತ್ತುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಶೀಘ್ರವಾಗಿ ಈ ಸಮಸ್ಯೆ ಬಗೆಹರಿಯಬೇಕೆಂಬುದು ಗ್ರಾಮಸ್ಥರ ಅಳಲಾಗಿದೆ. ಈ ಬಗ್ಗೆ ಗ್ರಾಮಸ್ಥರು ಈ ರೀತಿಯಾಗಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ವೇಣುಗೋಪಾಲ್ ಅಂತ. ಇದೇ ಅತ್ತಿವಟ್ಟ ನಮ್ಮದು. ಊರವರೆಲ್ಲ ಸೇರಿ ಇಲ್ಲಿ ಬಸ್ ಸ್ಟ್ಯಾಂಡ್ಗೋಸ್ಕರ ಇಲ್ಲಿ ಒಂದು ಜಾಗ ತಗೊಂಡ್ವಿ. ಇಲ್ಲಿ ಇಬ್ಬರಿಂದ ಹದಿನೈದು ಬಸ್ ಊರು ಬ ಇದು ಸ್ಕೂಲ್ ಬಸ್ ಬರ್ತದೆ. ಅದರಲ್ಲಿ ಮ ನಮ್ಮೂರ್ಗೆ B M T C bus ಬರ್ತಾ ಇತ್ತು. ಈಗ ಸುಮಾರು ಒಂದು ವರ್ಷ ಒಂದೂವರೆ ವರ್ಷದಿಂದ ಬಸ್ಸೇ ಬರ್ತಾ ಇಲ್ಲ ಊರೊಳಗೆ. ಹಾಗಾಗಿ ನಮ್ಮ ಊರಿಗೆ ಬಸ್ ಬರ್ಬೇಕಾದ್ರೂ ತೊಂದರೆ ಆಗಿದೆ. ಆಮೇಲೆ ಸ್ಕೂಲ್ ಬಸ್ಗಳು ಬರ್ಬೇಕಾದ್ರೆ ಊರೊಳಗೆ ಬರಲ್ಲ, ತಿರ್ಸ್ಕೊಳ್ಳೋ ಬಸ್ ಸ್ಟ್ಯಾಂಡ್ ಜಾಗನೂ ಇಲ್ಲ. ಅದರಿಂದ ಊರಿಂದ ಆಚೆ ಒಂದು ಕಿಲೋಮೀಟ್ರ್ ಮಕ್ಕಳನ್ನ ಕರ್ಕೊಂಡು ಆ ಊರಿಂದ ಆಚೆ ಹೋಗ್ಬೇಕು. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಊರಿನ ಪ್ರತಿನಿಧಿಗಳು ಕೇಳಿದ್ರೆ ಅವರು ಏನಪ್ಪ ಇದೇನು ರೆಡಿ ಮಾಡಿಸಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ ಪಂಚಾಯತಿಯಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಪಂಚಾಯತಿಯವರಾಗಲಿ ಇಲ್ಲ ತಾಲೂಕಿನ ಎಮ್ ಎಲ್ ಎ ಅವರಾಗಲಿ ಯಾರೇ ಆಗಲಿ ಬಂದು ನಮ್ಮ ಊರಿನ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು ತಮ್ಮಲ್ಲಿ ಮನವಿ.
ಡೈಲಿ ಮನೆ ಹತ್ರಕ್ಕೆ ಬಂದು ಇಕ್ಸ್ಕೊಂಡೋಗೋ ಸರ್. ಇವಾಗ ಎರಡು ವರ್ಷ ಆಗೈತೆ ಮೋರಿ ಅಗ್ಸಾಕ್ಬಿಟ್ಟು ಇನ್ನೂ ರೆಡಿ ಮಾಡಿಸಿಲ್ಲ. ಅದಕ್ಕೆ ಡೈಲಿ ಮಗುನ ಕರ್ಕೊಂಡೋಗ್ಬೇಕು, ಕರ್ಕೊಂಬಂದು ಬಿಡಬೇಕು. ಇದು ಸೆಂಟ್ರಿಗೆ ಹೋಗೋ ದಾರಿದಲ್ಲಿ ಬಸ್ ಸ್ಟ್ಯಾಂಡ್ ಇತ್ತು, ಅದನ್ನ ಅಗ್ಸಾಕ್ಬಿಟ್ಟು ಇವಾಗ ಬೆಳಗ್ಗೆ ಸಾಯಂಕಾಲ ಒಂದು ಕಿಲೋಮೀಟ್ರು ದೂರ ಕರ್ಕೊಂಡೋಗ್ಬೇಕು, ಕರ್ಕೊಂಬಂದು ಬಿಡ್ಬೇಕು ಸರ್.
ಹಾಂ.
ದಯವಿಟ್ಟು ಆ ಬಸ್ ಸ್ಟ್ಯಾಂಡ್ ರೆಡಿ ಮಾಡಿಸಿ, ಚರಂಡಿ ಸ್ವಲ್ಪ ರೆಡಿ ಮಾಡಿಸಿ ಸರ್, ಅನುಕೂಲ ಆಗುತ್ತೆ.
ನನ್ನ ಹೆಸರು ನಾಗವೇಣಿ, ನಮ್ಮದು ಅತ್ತಿವಾಟ. ಯಾಕಂದರೆ ಇಲ್ಲಿ ಸಮಸ್ಯೆ ಆಗಿರೋದು ಬಸ್ ಸ್ಟ್ಯಾಂಡು ಎರಡು ವರ್ಷದಿಂದ ಈ ಥರ ಆಗಿದೆ. ಸ್ಕೂಲ್ ಮಕ್ಕಳು ಹೋಗೋದಕ್ಕೆ ತೊಂದರೆ ಆಗಿದೆ. ಬಸ್ಸು ಯಾವುದೊಂದು ಬರ್ತಾ ಇಲ್ಲ ಬಸ್ ಸ್ಟ್ಯಾಂಡ್ಗೆ, ಯಾವುದಕ್ಕೂ ಅನಾನುಕೂಲ ಆಗಿದೆ. ಚರಂಡಿ ಈ ಥರ ಹಿಂಗಾಗಿದೆ. ಚರಂಡಿ ನೋಡ್ರಿ ಎಲ್ಲ ಕಿತ್ತ ಕಿತ್ತಾಕಿದ್ದಾರೆ, ಅದನ್ನು ಸರಿ ಮಾಡಿಲ್ಲ. ಯಾರನ್ನ ನೀವು ಅಧಿಕಾರಿಗಳು ಬಂದು ಬಂದು ಈ ಥರ ನಮ್ಮೂರಿಗೆ ಅತ್ತಿವಾಟಕ್ಕೆ ಬಂದು ಈ ಥರ ಸರಿ ಮಾಡಿಕೊಡ್ರಿ ಅಂತ ಹೇಳಿ ನಮ್ಮನ್ನ ಮನವಿ ಕೇಳ್ತಾ ಇದ್ದೀವಿ. ಆಗಿರೋರು ಮಕ್ಕಳು ಮತ್ತು ಈ ಗರ್ಭಿಣಿ ಗರ್ಭಿಣಿಯವರು ಮತ್ತು ಇನ್ನು ಆಲ್ಮೋಸ್ಟು ಚಿಕ್ಕ ಮಕ್ಕಳು ವಯಸ್ಸು ಇದು ಹೋಗ್ಬೇಕಾದ್ರೂ ಕೂಡ ನಡ್ಕೊಂಡು ಹೋಗಕ್ಕೆ ಒಂದೂವರೆ ಕಿಲೋಮೀಟ್ರ್ ಹೋಗಬೇಕು ಗೇಟಿಗೆ. ಮೆಂಬರ್ ಕೇಳಿದರೆ ಪಂಚಾಯತಿಯಲ್ಲಿ ದುಡ್ಡಿಲ್ಲ ಅಂತವ್ರೆ. ಯಾರು ಕೇಳಿದ್ರೂ ಕಿವಿ ಮೇಲೆ ಹಾಕ್ಕಂತ ಇಲ್ಲ ಮೆಂಬರ್ಸು. ದಯವಿಟ್ಟು ನಮಗೆ ಅತ್ತಿವಾಟದಲ್ಲಿ ಬಸ್ ಸ್ಟ್ಯಾಂಡು ರೆಡಿ ಮಾಡಿಕೊಡ್ರಿ ಅಂತ ಕೇಳ್ಕೊತ.
ಬಸವರಾಜ್ ಸರ್. ಸರ್, ಇಲ್ಲಿ ಈ ಕಡೆ ಊರೊಳಗೆ ಬರೋಕೆ ಜಾಗ ಇಲ್ಲ. ಜಾಗ ಐತೆ, ಆದರೆ ಊರಿನಿಂದ ಆಚೆ ನಿಂತ್ಕೊಬೇಕು. ಒಂದು ಗಾಡಿ ಬ ಪಾಸಾಗಬೇಕಂದ್ರೆ ಇಲ್ಲಿ ಜಾಗ ಇರಲ್ಲ. ಆದರೆ ಇಲ್ಲಿ ಸ್ವಲ್ಪ ಜಾಗ ಇತ್ತು, ಇಲ್ಲಿ ಚರಂಡಿ ಹೊಡೆದು ಬಿಟ್ಟಿದ್ದಾರೆ. ಏನು ಮಾಡೋದು? ಒಂದು ಗಾಡಿ ಬಂದರೆ, ಆಪೋಸಿಟ್ ಬಂದರೆ ಇಲ್ಲಿ ಸೈಡ್ಗೆ ಹೋಗೋಕ್ಕೂ ಆಗಲ್ಲ. ಕಿತ್ತಾಕಿ ಎರಡು ವರ್ಷ ಆಯ್ತು ಸರ್, ಇನ್ನೂ ರೆಡಿ ಮಾಡಿಲ್ಲ ಸರ್. ಮಕ್ಕಳೆಲ್ಲ ಇನ್ನು ಊರಿನಿಂದ ಆಚೆ ಬರಬೇಕು. ನಾನು ಊರಿನಿಂದ ಆಚೆ ಹೋಗಿ ಎಲ್ಲೋ ತಿರ್ಸ್ಕೊಂಬರ್ತೀನಿ ಗಾಡಿ. ಇಲ್ಲಿ ಆಪೋಸಿಟ್ ಬಂದರೆ ಗಾಡಿ ಪಾಸಾಗಲ್ಲ, ಏನಿಲ್ಲ. ಏನು ಮಾಡೋದು? ಊರೊಳಗೆ ಬಂದರೆ, ಸೆಂಟ್ರಾಗ ಬಂದರೆ, ಗಾಡಿ ಆಪೋಸಿಟ್ ಬಂದರೆ ರಿವರ್ಸ್ ಹೋಗ್ಬೇಕು, ಆ ಕಡೆ ರಿವರ್ಸ್ ಹೋಗ್ಬೇಕು, ಈ ಕಡೆ ಬರಬೇಕು.
ನನ್ನ ಹೆಸರು ಚೆನ್ನೇಗೌಡ ಅಂತ. ಇದೇ ನಮ್ಮ ಮನೆ ಪಕ್ಕದಲ್ಲೇ ಇರೋದು. ನಮ್ಮ ಮನೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಮನೆ ನಮ್ಮದು. ಇಲ್ಲಿ ಚರಂಡಿ ವ್ಯವಸ್ಥೆ ಭಾಳ ಹದಗೆಟ್ಟೈತೆ. ಇದು ಬಸ್ ಸ್ಟ್ಯಾಂಡ್ ಕೂಡ, ಆದರೆ ಈ ಬಸ್ ಸ್ಟ್ಯಾಂಡಲ್ಲಿ ಯಾವ ಬಸ್ಸು ನಿಲ್ಸೋಕ್ಕಾಗಲ್ಲ, ಯಾವುದೇ ವ್ಯವಸ್ಥೆ ಇಲ್ಲಿ ಇಲ್ದಂಗೆ ಆಗಿದೆ. ಎರಡು ವರ್ಷ ಆಯಿತು ಈ ಮೋರಿನ ಇದನ್ನು ಈ ಇದನ್ನು ಟ್ರಂಚ್ ತೆಗೆದು ಇವರು. ಮಳೆ ಬಿದ್ದಾಗ ಸಮಸ್ಯೆ ಆಯಿತು ಅಂತೇಳಿ ಬ್ಲಾಕ್ ಆಗಿತ್ತು ಅಂತ ಓಪನ್ ಮಾಡಿರೋರು ಇದುವರೆಗೂ ಇದನ್ನು ಸರಿಪಡಿಸಿಲ್ಲ. ಇದರಿಂದ ಭಾಳ ಅನಾನುಕೂಲ ಆಗ್ತೈತೆ ಹಳ್ಳಿಲಿ. ಎಜುಕೇಷನ್ಗೆ ಮಕ್ಕಳು ಬಂದು ಸ್ಕೂಲಾಗ ಹತ್ಬೇಕಂದ್ರೆ ಮಕ್ಕಳು ತುಂಬ ದೂರ ಹೋಗಿ ಬಸ್ ಹತ್ಬೇಕಾದ್ರೆ ಪರಿಸ್ಥಿತಿ ಆಗೈತೆ. ಮತ್ತು ಈ ಗರ್ಭಿಣಿ ಹೆಂಗಸರಾಗಲಿ ಎಲ್ಲರಿಗೂ ಬಸ್ ವ್ಯವಸ್ಥೆ ಭಾಳ ಕಷ್ಟ ಆಗಿರೋದ್ರಿಂದ ಇಲ್ಲಿ ಬಸ್ ತಿರುಗಿಸೋದಕ್ಕೆ ಆಗಲ್ಲ, ಚರಂಡಿ ಓಪನ್ ಆಗಿರೋದ್ರಿಂದ. ಅದರಿಂದಾಗಿ ಎಲ್ಲರಿಗೂ ಭಾಳ ಕಷ್ಟ ಆಗ್ತೈತೆ. ಮೊದಲು ಇಲ್ಲಿ ಒಂದು ಹದಿಮೂರು ಸ್ಕೂಲಿಂದ ವ್ಯಾನ್ಸ್ ಬರ್ತವೆ, ಮಕ್ಕಳೆಲ್ಲ ಅದ್ರಲ್ಲಿ ಹತ್ತಾರೆ. ಆದರೆ ಈಗ ಇಲ್ಲಿ ತಿರುಗಿಸೋದಕ್ಕೆ ಜಾಗ ಇಲ್ಲ. ಊರಿಂದ ಆಚೆ ಹೋಗಿ ಅವರು ಕಟ್ ಮಾಡ್ಕೊಂಡ್ ಬರ್ತಾರೆ, ಅಲ್ಲಿ ಹೋಗಿ ಹತ್ಬೇಕಾಗೈತೆ ಮಕ್ಕಳೆಲ್ಲ. ಮಕ್ಕಳಿಗೆ ಭಾಳ ಕಷ್ಟ ಆಗ್ತದೆ, ಅನನುಕೂಲ ಆಗ್ತೈತೆ. ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ನಮ್ಮ ಈ ಚರಂಡಿ ವ್ಯವಸ್ಥೆ ಸರಿಪಡಿಸ್ಬೇಕಾಗಿ ನಾವು ಕೇಳ್ಕೊಳ್ತೇವೆ. ಇಲ್ಲಿ ಇದ್ರ ಬಗ್ಗೆ ಸಂಬಂಧಪಟ್ಟಂಗೆ ಊರಲ್ಲಿ ಇರುವಂಥವ್ರನ್ನ ವಿಚಾರಿಸಿದ್ರೆ, ನಮ್ಮ ಪಂಚಾಯತಿಯಲ್ಲಿ ಇರುವಂಥವ್ರು ವಿಚಾರಿಸಿದ್ರು ಕೂಡ ಯಾರೂ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸೊ ದಯವಿಟ್ಟು ಬೇಗ ಇದನ್ನ ಸರಿಪಡಿಸ್ಕೊಡ್ಬೇಕಂತ ಗ್ರಾಮಸ್ಥರ ಹಿತದೃಷ್ಟಿಯಿಂದ ಇದನ್ನ ಮಾಡ್ಕೊಡ್ಬೇಕು ಅಂತೇಳಿ ನಾವು ಅಧಿಕಾರಿಗಳಲ್ಲಿ ಈ ಮೂಲಕ ಕೇಳ್ತೇವೆ.